ಡಾಕ್ಟರ್ ಶಿವರಾಮ್ ಕಾರಂತರ ಕಾರ್ಯಕ್ಷೇತ್ರ Puttur. ಅಲ್ಲಿ ಅವರು ವಾಸವಾಗಿದ್ದ, ಬರವಣಿಗೆ ಮಾಡಿದ ಬಾಲವನ ಇತಿಹಾಸ ಪ್ರಸಿದ್ಧ. ಅವರ ಸಾಂಸ್ಕೃತಿಕ ಕ್ಷೇತ್ರದ ಸಾಹಸಗಳೆಲ್ಲ ಈಗ ಅಲ್ಲಿ ವಸ್ತು ರೂಪದಲ್ಲಿ ಪ್ರದರ್ಶನಕ್ಕೆ ಇಡಲ್ಪಟ್ಟಿವೆ.
ಶ್ರೀ ಕ್ಷೇತ್ರ ಸುಬ್ರಹ್ಮಣ್ಯದಿಂದ ಸುಮಾರು ಐವತ್ತು ಕಿಲೋಮೀಟರ್ ದೂರದಲ್ಲಿರುವ ಸುಳ್ಯದ ನೆರೆಯ ತಾಲ್ಲೂಕು Puttur. ಸಾಮಾಜಿಕ, ಸಾಂಸ್ಕೃತಿಕ, ವಾಣಿಜ್ಯ ದೃಷ್ಟಿಗಳಿಂದ ಅಭಿವೃದ್ಧಿ ಹೊಂದಿದ ಪ್ರದೇಶವಿದು. ಇಲ್ಲಿ ನೋಡಬಹುದಾದ ಅನೇಕ ಪ್ರೇಕ್ಷಣೀಯ ಸ್ಥಳಗಳಿವೆ. ಸಾಹಿತ್ಯ, ಸಹಕಾರ ತತ್ವಗಳಿಂದ ದೇಶ ವಿದೇಶಗಳಲ್ಲಿ ಪ್ರಸಿದ್ಧವಾದ ಪ್ರದೇಶವಿದು. ಡಾಕ್ಟರ್ ಶಿವರಾಮ ಕಾರಂತರ ಗುರುಗಳು, ಮಾರ್ಗದರ್ಶಕರೂ ಆಗಿದ್ದ ಮೊಳಹಳ್ಳಿ ಶಿವರಾಯರೇ ಸಹಕಾರಿ ತತ್ವದ ಆದ್ಯ ಪ್ರತಿಪಾದಕರು, ಪಿತಾಮಹರು. ಎಲ್ಲರಿಗಾಗಿ ಒಬ್ಬರು, ಒಬ್ಬರಿಗಾಗಿ ಎಲ್ಲರೂ ಎಂಬ ಈ ಅದ್ಭುತ ವ್ಯವಸ್ಥೆ ಮಾರಾಟ, ಶಿಕ್ಷಣ, ಸಾಹಿತ್ಯ, ಬ್ಯಾಂಕಿಂಗ್, ವಾಣಿಜ್ಯ ಹೀಗೆ ಎಲ್ಲ ಕ್ಷೇತ್ರಗಳಲ್ಲಿ ದೊಡ್ಡ ಆಂದೋಲನವನ್ನೇ ಮಾಡಿತು. ರೈತರಿಂದ ಬೇರೆ ಬೇರೆ ಕ್ಷೇತ್ರಗಳ ಜನಸಾಮಾನ್ಯರಿಗೆ, ಕಿರು ಕೈಗಾರಿಕೆ ಮಾಡುವವರಿಗೆ ಆತ್ಮವಿಶ್ವಾಸ ಗಳಿಸಿಕೊಟ್ಟಿತು. ಡಾಕ್ಟರ್ ಕೋಟ ಶಿವರಾಮ ಕಾರಂತರು ಬಾಳಿ ಬದುಕಿದ, ವೈಚಾರಿಕತೆಯ ವಿಜ್ಞಾನದ ಹೊಳಹುಗಳನ್ನು ಸೃಜಿಸಿದ, ಎಳೆಯ ಜೀವಗಳಿಗೆ ವಿಜ್ಞಾನ ಜೀವ ತುಂಬಿದ ದೇಗುಲವಿದು ಅವರ ಮನೆ. ಕಾರಂತರ ಅಪರೂಪದ ಕೆಲವು ಛಾಯಾಚಿತ್ರಗಳನ್ನು ನೀವಿಲ್ಲಿ ಕಾಣಬಹುದು. ಕಾರಂತರ ನ್ಯಾಚುರೋಪತಿಯನ್ನು ಸಾಕಿ ಸಲಹಿದ ಅಡುಗೆ ಮನೆ ಇದು. ಜ್ಞಾನಪೀಠ ಪ್ರಶಸ್ತಿ ಇಲ್ಲಿ ಜೋಪಾನವಾಗಿ ಕಾದಿರಿಸಲಾಗಿದೆ. ಕಾರಂತಜ್ಜರ ಊರುಗೋಲಿದು.
ಸಾರ್ವಜನಿಕ ಗ್ರಂಥಾಲಯವೂ ವಾಚನಾಲಯವೂ ಇಲ್ಲಿದೆ. ಡಾಕ್ಟರ್ ಶಿವರಾಮ ಕಾರಂತರು ಇಲ್ಲಿ ಹರ್ಷ ಮುದ್ರಣಾಲಯ ಮಾಡಿದರು. ಈಗ ಅದು ನಾಟ್ಯಶಾಲೆಯಾಗಿದೆ. ಇತ್ತೀಚೆಗೆ ಇಲ್ಲಿ ಆಧುನಿಕ ಈಜುಕೊಳ, ಈಜು ತರಬೇತಿ ವ್ಯವಸ್ಥೆ ಮಾಡಿದ್ದಾರೆ. Puttur ಇಗೆ ಇದೊಂದು ಹೊಸ ಆಕರ್ಷಣೆ.
ಕೈಯಲ್ಲಿ ಇಟ್ಕೊಂಡು ಕೈ ಎದುರು ಮಾಡ, ಕೈ ಸೈಡ್ ಹಾಗೆ ಜೋರು ಕಾಲಾಡಿ. ಆಯ್ತು ಆಯ್ತು ಬಿಡ್ಲಿ, ಆಮೇಲೆ ಆಯ್ತು ಬಿಡ್ಲಿ. ಹಾ ಹಾ ನಾನು ಬಿಡ್ಲಿ, ಕಾಲು ಬದಿಯ ಜೋರು.
Puttur ಶೈವಾರಾಧನೆಯ ಕೇಂದ್ರ. ಕೇರಳ ಶೈಲಿಯ ತಾಮ್ರ ಶಾಸನವಿರುವ ಇಲ್ಲಿಯ ಮಹಾಲಿಂಗೇಶ್ವರ ದೇವಸ್ಥಾನ ಪ್ರಾಚೀನ ಶ್ರದ್ಧಾ ಕೇಂದ್ರ. ದೇವಸ್ಥಾನದ ದೊಡ್ಡ ಕೆರೆ ಇಲ್ಲಿಯ ಆಕರ್ಷಣೆ. Puttur ನಗರದ ಹೃದಯ ಭಾಗದಲ್ಲಿದೆ ಶ್ರೀ ಮಹಾಲಿಂಗೇಶ್ವರ ದೇವಾಲಯ. ಈಶ್ವರನು ರುದ್ರಭೂಮಿಯಲ್ಲೇ ಇರುವವನು ಎಂಬ ನಂಬಿಕೆಗೆ ಸರಿಯಾಗಿ ಈ ದೇವಸ್ಥಾನದ ಮುಂದುಗಡೆಯೇ ಶಕ್ತಿವರ್ಧಕ ಎಂದು ವಿಶ್ವಾಸ ಇರುವ ಸ್ಮಶಾನವಿದೆ. ಇದೊಂದು ಇಲ್ಲಿಯ ವಿಶೇಷ. ದೇವಸ್ಥಾನದ ಒಂದು ಪಕ್ಕದಲ್ಲಿ ಅರ್ಧ ಎಕರೆ ವಿಸ್ತೀರ್ಣದ ದೊಡ್ಡ ಕೆರೆ ಇದೆ. ಗಜಪೃಷ್ಠ ಶೈಲಿಯಲ್ಲಿರುವ ಈ ದೇವಾಲಯ ಕರಾವಳಿ ಪ್ರದೇಶದ ವಿನ್ಯಾಸ ಹೊಂದಿದೆ. ಇದು ಸುಮಾರು ಎಂಟುನೂರು ವರ್ಷಗಳಷ್ಟು ಹಳೆಯದಾದ ದೇವಸ್ಥಾನ ಎಂದು ಇತಿಹಾಸ ಸಂಶೋಧಕರು ಅಭಿಪ್ರಾಯಪಟ್ಟಿದ್ದಾರೆ. ಇಲ್ಲಿಯ ಶಿವಲಿಂಗ ಒಂದೂವರೆ ಅಡಿಗಿಂತಲೂ ಎತ್ತರವಿದೆ. ಹಲವು ಪರಿವಾರ ದೇವತೆಗಳೂ ಇವೆ. ತುಳುವರಾದ ವಿಜಯನಗರದ ಅರಸರು ಕೂಡ ಇಲ್ಲಿ ಕಾಣಿಕೆ ಸಲ್ಲಿಸುತ್ತಿದ್ದ ದಾಖಲೆಗಳಿವೆ.
ಶ್ರೀ ಮಹಾಲಿಂಗೇಶ್ವರ ದೇವರ ಸನ್ನಿಧಿಯಲ್ಲಿ ಶಕ್ತಿ ದೇವತೆಗಳಾಗಿ ನಿತ್ಯ ಜಾಗೃತ ದೈವಗಳೆಂದು ನಂಬಿರುವ ಪಿಲಿಭೂತ, ಪಂಜುರ್ಲಿ, ರಕ್ತೇಶ್ವರಿ, ಅಂಗಣತ್ತಾಯರುಗಳಿಗೂ ಪೂಜೆ ಬಲಿ ಸಲ್ಲುತ್ತದೆ. ದೇವಸ್ಥಾನದ ನಂದಿಯೇ ಶಂಕರ ಈ ಹೆಸರಿನ ಒಂಬೈನೂರು ಕೆಜಿ ಭಾರದ ಗೂಳಿ. Puttur ಎಂಬ ಹೆಸರಿನ ಹಿಂದೊಂದು ಸ್ವಾರಸ್ಯಮಯ ಕಥೆಯಿದೆ. ಒಂದಾನೊಂದು ಕಾಲದಲ್ಲಿ ದೇವಸ್ಥಾನದ ಈ ಕೊಳದಲ್ಲಿ ತುಂಬಾ ಮುತ್ತುಗಳು ಸಿಗುತ್ತಿದ್ದವಂತೆ. ಆಗ ಮುತ್ತೂರು ಇದ್ದದ್ದು ಕ್ರಮೇಣ ಜನಗಳ ಬಾಯಲ್ಲಿ Puttur ಆಯಿತು ಎಂಬುದು ಇಲ್ಲಿಯ ದಂತಕತೆ. ಹತ್ತಿರದ ಸೀರೆ ಹೊಳೆ ಪ್ರವಾಸಿಗರನ್ನು ಯಾತ್ರಿಕರನ್ನು ಆಕರ್ಷಿಸುವ ಮತ್ತೊಂದು ತಾಣ. ಶಾಂತ ವಾತಾವರಣದ ಈ ವನಸಿರಿಯ ನಡುವೆ ನಿಸರ್ಗ ಪ್ರಿಯರು ವಿಧ ವಿಧದ ಪಕ್ಷಿಗಳನ್ನು ಕಾಣಬಹುದು. ಪಕ್ಕದಲ್ಲಿಯೇ ಬೆಂದ್ರತೀರ್ಥ. ಬೆಂದ್ರತೀರ್ಥ ಅಂದರೆ ತುಳು ಭಾಷೆಯಲ್ಲಿ ಬಿಸಿ ನೀರಿನ ಸ್ನಾನ ಮಾಡುವ ಪವಿತ್ರ ನೀರು ಎಂದರ್ಥ. ಇಲ್ಲಿ ಆರೋಗ್ಯದಾಯಕವಾದ ಮದ್ದಿನ ಗುಣವಿರುವ ಬಿಸಿ ನೀರಿನ ಬುಗ್ಗೆಗಳಿವೆ. ನೈಸರ್ಗಿಕವಾಗಿರುವ ಪ್ರಕೃತಿಯ ಈ ಪುಕ್ಕಟೆ ದೇಣಿಗೆಯನ್ನು ಇನ್ನಷ್ಟು ಅಚ್ಚುಕಟ್ಟಾಗಿ ಮಾಡಿದರೆ ಹೆಚ್ಚಿನವರಿಗೆ ಇದರ ಪ್ರಯೋಜನ ದೊರೆಯಲು ಸಹಾಯಕವಾಗಬಹುದು.
ಸಾಹಸ ಪ್ರವೃತ್ತಿ ಮಾತ್ರವಲ್ಲ, ಪ್ರಾದೇಶಿಕ ವೈಶಿಷ್ಟ್ಯತೆಯು ದಕ್ಷಿಣ ಕನ್ನಡ ಜಿಲ್ಲೆಯ ಹೆಗ್ಗುರುತು. ಇಲ್ಲಿಯ ಸಾಂಸ್ಕೃತಿಕ ಹಿನ್ನೆಲೆಯೇ ಆಗಿದೆ. ಯಕ್ಷಗಾನದ ಕುಣಿತ, ಬಣ್ಣದ ವೇಷ, ಕೇದಗೆ ಮಂದಲೆ, ಗೆರಸೆ ಕಿರೀಟ, ಚಂಡೆ ಮದ್ದಲೆಗಳ ಆರ್ಭಟದಲ್ಲಿ ಯಕ್ಷಗಾನದ ವೇಷಧಾರಿಗಳ ಅಬ್ಬರ. ಗ್ರಾಮೀಣ ಕ್ರೀಡೆಗಳು ಕೂಡ ಇಲ್ಲಿ ಉತ್ಸಾಹದಿಂದಲೇ ನಡೆಯುತ್ತಿವೆ. ಕತ್ತಿ ಕಟ್ಟಿಕೊಂಡ ಕೋಳಿಗಳ ಕಾದಾಟ, ಕೋಳಿ ಕಟ್ಟ ದಕ್ಷಿಣ ಕನ್ನಡ ಜಿಲ್ಲೆಯ ಕೃಷಿಕ ರಂಗದಲ್ಲಿ ಈಗಲೂ ಜೀವಂತವಾಗಿ ಉಳಿದಿದೆ.
ಎಲ್ಲಿ?
ಸಾಹಸ ಪ್ರವೃತ್ತಿ ಮಾತ್ರವಲ್ಲ, ಪ್ರಾದೇಶಿಕ ವೈಶಿಷ್ಟ್ಯವು ದಕ್ಷಿಣ ಕನ್ನಡ ಜಿಲ್ಲೆಯ ಹೆಗ್ಗುರುತು. ಇಲ್ಲಿನ ಪ್ರಾಕೃತಿಕ ಹಾಗೂ ಸಾಂಸ್ಕೃತಿಕ ಹಿನ್ನೆಲೆಯೇ ಆಗಿದೆ. ನಿಸರ್ಗದಿಂದ ನಿತ್ಯ ನಿರಂತರ ಸ್ಫೂರ್ತಿ ಪಡೆಯುತ್ತಲೇ ಪ್ರಗತಿಯೆಡೆಗೆ ಜನರು ಸಾಗಿದ್ದಾರೆ. ಆಟಗಳಲ್ಲೂ ಸಾಹಸ ಪ್ರವೃತ್ತಿ, ಹಳೆಯ ಕ್ರೀಡೆಗಳಲ್ಲಿ ಹೊಸತನ. ಗ್ರಾಮೀಣ ಕ್ರೀಡೆಗಳು ಈಗಲೂ ಇಲ್ಲಿ ಜೀವಂತವಾಗಿವೆ. ಅವುಗಳಲ್ಲಿ ಕಾಲಿಗೆ ಹರಿತವಾದ ಕತ್ತಿ ಕಟ್ಟಿಸಿಕೊಂಡ ಕೋಳಿಗಳ ಕಾದಾಟ, ಕೋಳಿಕಟ್ಟ ಕೃಷಿಕ ರಂಗದ ಭಾರೀ ಕ್ರೀಡೆ. ಅಲ್ಲಿಯ ಉತ್ಸಾಹ ಎಷ್ಟೆಂದು ನೋಡಿಯೇ ತಿಳಿಯಬೇಕು. ಜನಮನದ ಜೀವಾಳ, ಸ್ಪರ್ಧಾಭಾವ, ಪೈಪೋಟಿಗಳು ಇಲ್ಲಿ ಸಾಕಾರ. ಕೋಳಿ ಜೂಜಿನಂತಹ ಗ್ರಾಮೀಣ ಕ್ರೀಡೆಗಳು ಜಗತ್ತಿನ ಅನೇಕ ಕಡೆಗಳಲ್ಲಿ ಪ್ರಚಲಿತವಾಗಿದ್ದುವು. ಇಂತಹ ಜನಮನದ ಚಿತ್ರಣ ದಕ್ಷಿಣ ಕನ್ನಡದಲ್ಲಿ ಎಲ್ಲೆಡೆ ವಿಶೇಷವಾಗಿ ಕಾಣಬರುತ್ತದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಇಷ್ಟೆಲ್ಲ ವೈಶಿಷ್ಟ್ಯಗಳನ್ನು ನೋಡಿ ಮನ ತಣಿಯಿತೆ. ಬನ್ನಿ, ವಿರಾಮದ ಮನೆಗೆ ಬನ್ನಿ. ಸರ್ಕಾರದ ಪ್ರವಾಸಿ ವ್ಯವಸ್ಥೆಗೆ ಖಾಸಗಿಯವರು ಪೂರಕವಾಗಿ ಮಾಡಿರುವ Puttur ಇನ ಸಮೀಪದ ತೋಟದಲ್ಲಿರುವ ಈ ವಿಶ್ರಾಂತಿ ಗೃಹ ಉತ್ತಮ ಸೌಲಭ್ಯಗಳಿಂದ ಕೂಡಿದೆ. ಪ್ರವಾಸಿಗರ, ಯಾತ್ರಿಕರ ಶ್ರಮ ಪರಿಹಾರಕ್ಕೆ ಇದೊಂದು ವರದಾನ. ಸಾಮಾನ್ಯ ಯಾತ್ರಿಕರ ಜೇಬಿಗೆ ಎಟಕುವಂಥ ಅವಶ್ಯಕ ಸೌಕರ್ಯಗಳು ಇಲ್ಲಿವೆ. ಪ್ರವಾಸೋದ್ಯಮ ಬೆಳೆಯುವ ದೃಷ್ಟಿಯಿಂದ ಇಂಥವು ಇನ್ನೂ ಹೆಚ್ಚಾಗಬೇಕು.
ವೀಕ್ಷಕರೇ, ಇಲ್ಲಿಗೆ ನಮ್ಮ ಇಂದಿನ thaana-yaana ಕಾರ್ಯಕ್ರಮ ಮುಕ್ತಾಯವಾಯಿತು. ನಮಸ್ಕಾರ.